ಶ್ರೀಮಾನ್ ಸಿದ್ದರಾಮಯ್ಯನವರು ಇದೀಗ ವೇದಿಕೆ ಹತ್ರ ಆಗಮಿಸ್ತಾ ಇದ್ದಾರೆ. ಈ ಒಂದು ವೇದಿಕೆಗೆ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ ಗೌರವಪೂರ್ವಕ ಸ್ವಾಗತಗಳನ್ನು ಕೋರ್ತಾ ಇದ್ದಾರೆ. ಅದೇ ರೀತಿ ನಜೀರ್ ಅಹಮದ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಜೊತೆ ಸೇರ್ತಾ ಇದ್ದೀರಿ. ತಮ್ಮನ್ನು ಕೂಡ ವೇದಿಕೆಗೆ ಬಹಳ ಗೌರವದಿಂದ ಸ್ವಾಗತಿಸ್ತಾ
ಈಗಾಗಲೇ ಬಹುಶಃ ನಾನು ಹೇಳಿದ್ದೇನೆ, ಮಲ್- ಮಲಬಾರ್ ಮುಸ್ಲಿಂ ಅಸೋಸಿಯೇಷನ್ ಹಲವಾರು ಕೆಲಸ ಕಾರ್ಯಗಳು ತಾವು ಇವತ್ತು ನೋಡಿದ್ದೀರಿ, ನಿಮಗೂ ಕೂಡ ಬಹಳಷ್ಟು ಚೆನ್ನಾಗಿ ಗೊತ್ತಿದೆ. ಈಗಾಗಲೇ ಬಹುಶಃ ನಾನು ಸನ್ಮಾನ ಸನ್ಮಾನ ಅದು ಬರೇ ಇವತ್ತು ಒಂದು ದಿವಸದ ಗೌರವದ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಬಹುಶಃ ಒಂದು ಮನುಷ್ಯನ ಒಂದು ವ್ಯಕ್ತಿತ್ವ, ಅವರ ತಾಳ್ಮೆ, ಅವರ ಪ್ರೀತಿ ಚರ್ಚಿಸಿ ಅರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ಬಹುಶಃ ನಾವೆಲ್ಲರೂ ಕೂಡ ಭಾರತದ ಒಗ್ಗಟ್ಟಿನ ಮುಂದೆ ಹೋಗ್ತಿಲ್ಲ. ಆ ಸಾಮರಸ್ಯ ನಮ್ಮ ಸಾಮ ಅಗತ್ಯವಾಗಿದೆ. ಆ ಒಂದು ಯಶಸ್ವಿಯ ನಾಯಕತ್ವದ ಶುಭಾಶಯ ಸಲ್ಲಿಸಿಕೊಂಡು ಮುಂದಿನ ದಿನದಲ್ಲಿ ಕೂಡ ನಿಮ್ಮ ನಾಯಕತ್ವ ಮುಂದುವರಿಸುವ ಶಕ್ತಿ ನಿಮ್ಗೆ ದೇವರು ದೇವರು ಎಲ್ಲ ಕೊಡ್ಲಿ ಅಂತ ನಾನು ಇವತ್ತು.
ನಮ್ಮ ಉಸಿರು ಎನ್ನುವ ತತ್ವದಲ್ಲಿ ಅಚಲ ನಂಬಿಕೆಯನ್ನು ಅರ್ಪಿಸಿ ಈ ಒಂದು ಸಮಾರಂಭದಲ್ಲಿ ಗೌರವವನ್ನ ಸ್ವೀಕರಿಸ್ತಾ ಇರುವಂತಹ ಡಾಕ್ಟರ್ ಎಂ ಎ ಮೊಹಮ್ಮದ್ ಅವರನ್ನ ಉಪಮುಖ್ಯಮಂತ್ರಿಗಳಾಗಿರುವ ಸನ್ಮಾನ ಶ್ರೀಯುತ ಡಿ ಕೆ ಶಿವಕುಮಾರ್, ಅದೇ ರೀತಿ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ ಶ್ರೀಯುತ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಶಾಲು ಹೊದಿಸಿ ಗೌರವದಿಂದ ಗೌರವಾರ್ಪಣೆ ನೀಡುವಂತಹ ಕಾರ್ಯಕ್ರಮಕ್ಕೆ ವೇದಿಕೆ ಸಾಕ್ಷಿಯಾಗ್ತಾ ಇದೆ.
ಈ ಅವರು ಸಾಮಾಜಿಕ ಸೇವೆಯನ್ನ ಮಾಡ್ತಾ ಬಹುಶಃ ಬೆಂಗಳೂರು ನಗರದಲ್ಲಿ ಆದಷ್ಟು ಬಡ ಜನರಿಗೆ ಸಹಾಯ ಮಾಡುವಂತ ಕಾರ್ಯಕ್ರಮದ ಮುಖಾಂತರ ಜನರ ಮನಸ್ಸನ್ನು ಗೆದ್ದು ಅರವತ್ತು ವರ್ಷ ಕಾಲ ಜನಸೇವೆಯನ್ನು ಮಾಡಿ ಸೋಷಿಯಲ್ ವರ್ಕ್ಗೋಸ್ಕರ ಮಾತ್ರ ವಿಶೇಷವಾದಂತಹ ಡಾಕ್ಟರೇಟ್ ಅನ್ನ ಪಡೆದಿದ್ದಾರೆ.